ಬೆಂಗಳೂರಿನ ಐದು ಕಡೆ ಇವತ್ತು ಲೋಕ ರೇಡ್ ನಡೆಸಿದೆ. BBMP ಚೀಫ್ ಇಂಜಿನಿಯರ್ ರಂಗನಾಥ್ಗೆ ಇವತ್ತು ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ ಲೋಕಾ ಟೀಮ್. ಬ್ಯಾಟರಾಯನಪುರ ಯಲಹಂಕ BBMP ಕಚೇರಿಯ ಮೇಲೂ ಕೂಡ ರೇಡ್ ಮಾಡಲಾಗಿದೆ. ಯಲಹಂಕ BBMP ವಲಯ ಸಿಇ ರಂಗನಾಥ್ ಮನೆಯ ಮೇಲೆ ಇವತ್ತು ಜೊತೆಗೆ ಕಚೇರಿಯ ಮೇಲೆ ದಾಳಿ ಮಾಡಲಾಗಿರುವಂಥದ್ದು. ಯಲಹಂಕದ ಮನೆ ಹಾಗೂ ಸಂಬಂಧಿಕರ ಮನೆಯ ಮೇಲೆ ದಾಳಿ ಮಾಡಲಾಗಿದೆ. ಆದಾಯ ಮೀರಿದಂತಹ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ದಾಳಿ ಮಾಡಲಾಗಿದೆ. ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ಅವರ ತಂಡದಿಂದ ಇವತ್ತು ದಾಳಿ ಮಾಡಲಾಗಿದೆ. ರೇಡ್ ಸಂದರ್ಭದಲ್ಲಿ ಹಲವು ಮಹತ್ವದ ದಾಖಲೆಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ ಲೋಕಾಯುಕ್ತ ಟೀಮ್. ಯಲಹಂಕದ ಮನೆ ಹಾಗೂ ಸಂಬಂಧಿಕರ ಮನೆಯ ಮೇಲೆ ಇವತ್ತು ದಾಳಿಯನ್ನ ನಡೆಸಲಾಗಿರುವಂತದ್ದು. ಬೆಂಗಳೂರಿನ ಐದು ಕಡೆ ಇವತ್ತು ಲೋಕ ರೇಡ್ ಅನ್ನ ನಡೆಸಲಾಗಿರುವಂತದ್ದು. BBMP ಚೀಫ್ ಇಂಜಿನಿಯರ್ ರಂಗನಾಥ್ಗೆ ಇವತ್ತು ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ ಲೋಕಾಯುಕ್ತ ಟೀಮ್. ಬ್ಯಾಟರಾಯನಪುರ ಯಲಹಂಕ BBMP ಕಚೇರಿಯ ಮೇಲೆ ಇವತ್ತು ಲೋಕ ರೇಡ್ ಆಗಿದೆ. ಯಲಹಂಕ BBMP ವಲಯ ಸಿಇ ರಂಗನಾಥ್ ಮನೆಯ ಮೇಲೆ ರೇಡ್ ಆಗಿರುವಂತದ್ದು. ಯಲಹಂಕದ ಮನೆ ಜೊತೆಗೆ ಸಂಬಂಧಿಕರ ಮನೆಯ ಮೇಲೂ ಕೂಡ ದಾಳಿಯನ್ನು ನಡೆಸಲಾಗಿದೆ. ಆದಾಯ ಮೀರಿದಂತಹ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಇವತ್ತು ದಾಳಿಯನ್ನ ಮಾಡಲಾಗಿದೆ. ಲೋಕಾಯುಕ್ತ ಎಸ್ಪಿ ಶ್ರೀನಾಥ್ ಜೋಶಿ ಅವರ ತಂಡದಿಂದ ಇವತ್ತು ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ನೀಡಲಾಗಿದೆ. ಇನ್ನು ರೇಡ್ ಸಂದರ್ಭದಲ್ಲಿ ಹಲವು ಮಹತ್ವದ ದಾಖಲೆಗಳನ್ನ ಕೂಡ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ ಲೋಕಾ ಟೀಮ್.